ಉಪ್ಪಿನಕಾಯಿ ಎಣ್ಣೆ ಸಖತ್ತಾಗಿದೆ.
ಹೆಂಗಿದೆ ಯುಕ್ತ? ನೀರಾಟ ಆಡಲ್ಲ ಮಂಜ, ನೀರು ತುಂಬಿದ್ದು ಅಲ್ದಾಗ.
ಟಾಟಾ.
ಏ ಕಾಳ ಮಾತು ಕಾಳ. ಅದ ಮತ್ತೆ ಯುಕ್ತ, ಅಮ್ಮಂಗೆ ಹೆಲ್ಪ್ ಮಾಡ್ತಾ ಇದೆಯಾ? ಯುಕ್ತ, ಅಪ್ಪ ಅಪ್ಪ ನೋಡ್ಬಿಟ್ಟ. ಏಯ್.
Hi, welcome back to channel. ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ನನ್ನ ತವ್ರ ಮನೆಗೆ ಹೊರಟಿದ್ದೀನಿ. ದೀಪಕ್ ಅವರು ಆಮೇಲೆ ಯುಕ್ತ ಹಿಂದ್ಗಡೆ ಮಲ್ಕೊಂಡಿದ್ದಾಳೆ. ಮಳೆ ಕೂಡ ಸಣ್ಣದಾಗಿ ಸ್ಟಾರ್ಟ್ ಆಗಿದೆ. ಸೊ ಒಂದು ರೌಂಡು ತವ್ರ ಮನೆಗೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಮಳೆಗಾಲದಲ್ಲಿ ಚೆನ್ನಾಗಿರುತ್ತೆ. ಜೊತೆಗೆ ಹಲಸಿನಕಾಯಿ ಎಲ್ಲ ಖಾಲಿ ಆಗ್ತಾವಂತಂತೆ. ಅಮ್ಮ ಕಾಲ್ ಮಾಡ್ತಾ ಇದ್ರು ಡೈಲಿನೂ. ನನಗೆ ಹಲಸಿನಕಾಯಿ ಫೇವ್ರೇಟ್ ಅಲ್ವಾ, ಸೊ ಎಲ್ಲ ತೊಗೊಂಡು ಹೋಗೋ ಆಗ ಹಲಸಿನಕಾಯಿ ಎಲ್ಲ ಖಾಲಿ ಆಯ್ತು ಅಂತ ಹೇಳ್ತಾ ಇದ್ರು. ಸೊ ಹೋಗ್ತಾ ಇದ್ದೀವಿ. ದೀಪಕ್ ಅವರು ಇವತ್ತು ಸ್ವಲ್ಪ ಫ್ರೀ ಇದ್ರು, ಸೊ ಹೋಗ್ತಾ ಇದ್ದೀವಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನಿಮಗೂ ಹಳ್ಳಿ ವ್ಲಾಗ್ ಅಂದರೆ ತುಂಬ ಇಷ್ಟ ಅಲ್ವಾ, ಸೊ ಹಳ್ಳಿ ನೋಡ್ಕೊಂಡು ಬರೋಣ.
ಹಲಸಿನ ಹಣ್ಣಿನ ದೋಸೆ ತಿಂತಾ ಇದ್ದೀನಿ ಉಪ್ಪಿನಕಾಯಿ ಎಣ್ಣೆ ಜೊತೆ, ಸಖತ್ತಾಗಿರುತ್ತೆ. ದೀಪಕ್ ಅವರಿಗೊಂದು, ನಂಗೊಂದು. ಬೇಕಾ ನಿಂಗೆ?
ನಂಗೆ ಬೇಡ, ಕಡಿಗೆ ತಿಂತೇನೆ.
ಆಯ್ತು, ಖಾಲಿ ಆಯ್ತು.
ಸಾಕು.
ಊಟಕ್ಕೆ ಸ್ವಲ್ಪ ಲೇಟ್ ಇದೆ ಅಂತ ಅದಕ್ಕೆ ಹಲಸಿನ ಹಣ್ಣು ದೋಸೆ ತಿಂತಾ ಇದ್ದೀನಿ. ಈ ಟೀಪು ಮಾತಾಡ್ಸೋಕೆ ಬಂದಿದ್ದಾನೆ ಓಡಿ. ಮಳೆ ಹೋಯ್ತಾ ಇದೆ ಸಣ್ಣದಾಗಿ, ಗುಡುಗ್ತಾ ಇದೆ. ಯುಕ್ತ ಮಲ್ಕೊಂಡಿದ್ದಾಳೆ. ಯುಕ್ತ ಗುಡುಗು ಮಾತ್ರ. ನೋಡು, ಚಾಲೆಲ್ಲ ಇಟ್ಟಿದ್ದಾರೆ ಅದರಲ್ಲಿ. ಚಾಲಿ ಸಿಪ್ಪೆಳ ಆಗ್ತಾ ಇದೆ. ಚಾಲಿ ಇದ್ದು ನೋಡಿದ್ರೆ ಚಾಲಿ ಅಜ್ಜ ಚಾಲಿ ಸಿಪ್ಪೆ ಹೇಳಿ ಚಾಲಿ ಎಲ್ಲ ಇಟ್ಟಿದ್ದಾಳೆ. ಆಗಲೇ ಮಧ್ಯಾಹ್ನ 12:30 ಆಗಿತ್ತು. ಅಮ್ಮ ಇಲ್ಲಿ ಅಡುಗೆ ತಯಾರಿ ಎಲ್ಲ ಮಾಡ್ಕೋತಾ ಇದ್ರು. ಸಾಂಬಾರು ಬೀಸೋಕೆ ಹಾಕಿದ್ರು. ಆಮೇಲೆ ಹಲಸಿನ ಸೊಳೆಯಿಂದ ನೀರು ಸಾರು ಮಾಡಿದರು. ಹಲಸಿನ ಸೊಳೆನ ತಿಂದಿದ್ದು ಆಯಿತು. ಅಪ್ಪ ಇಲ್ಲಿ ಅನ್ನವನ್ನು ಬಸಿತಾ ಇದ್ದಾರೆ. ಇಲ್ಲಿ ಯೂಸ್ವಲಿ ಕುಕ್ಕರನ್ನು ಮಾಡಲ್ಲ, ಇದೇ ಥರ ಬಾಕ್ಸಿ ಅನ್ನನೇ ಮಾಡೋದು. ಅಮ್ಮ ನೀರು ಸಾರು ಮಾಡ್ತಾ ಇದ್ದಾರೆ, ನೋಡ್ಬೋದು. ಇಲ್ಲಿ ಹಳ್ಳಿ ಅಡುಗೆಗಳ ರೆಸಿಪಿ ಬೇಕು ಅಂದರೆ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಫುಡ್ ರೆಸಿಪೀಸ್ ಅಂತ ಪ್ಲೇ ಲಿಸ್ಟ್ ಇದೆ, ಅಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಸಿಗುತ್ತೆ. ನಾವು ಬಂದು ಫ್ರೆಶಪ್ ಆಗಿ ಆಮೇಲೆ ಹಲಸಿನ ದೋಸೆ ತಿಂದು, ಹಾಗೆ ಒಂದು ರೌಂಡು ಹಲಸಿನ ಸೊಳೆ ಎಲ್ಲ ತಿಂದು ಎಲ್ಲ ಆಯಿತು.
ಈಗ
ತೋಟ.
ಯಾಕೆ?
ನಾವು ನೀರು ಕಲಿಕೆ ನೀರು ಕಲಕ್ಕೆ ಹೋತ್ರಿ ನಾವು.
ಹೌದನೇ ಯುಕ್ತ?
ಎಸ್, ನಾವು ನೀರು ಕಲಕ್ಕೆ ಹೋತ್ರು.
ಥಂಡಿ ಮಕ್ಕವಿಲ್ಲ.
ಹಾಂ, ಬಂದು ಮನೆಗೆ ಅಂದೆ ಜ್ವರ ಬಂದು ಥಂಡಿ ಜ್ವರ ಒಂದ್ಸಲ ಮಾಡ್ಕೊಂಡೆ.
ಹ್ಞೂ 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 ಹ್ಞೂ
ಅಲ್ಲನೇ ಹೋಗ್ತಾ.
ಗುಲಾಬಿ ಹೂವು ಎಷ್ಟೊಂದೆಲ್ಲ ಬಿಟ್ಟಿದೆ ನೋಡಿ. ಗಿಡ ಎಲ್ಲ ಅರ್ಧ ಕಟ್ ಮಾಡಿಟ್ಟಿದ್ದಾರೆ, ಇನ್ನು ಪೂರ್ತಿ ಕ್ಲೀನಿಂಗ್ ಆಗಿಲ್ಲ. ಮಳೆಗಾಲ ಸ್ಟಾರ್ಟ್ ಆದ ತಕ್ಷಣ ಹೂವಿನ ಗಿಡ ಎಲ್ಲ ಕಟ್ ಮಾಡಿ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಇದು ಲಿಂಬು ಗಿಡ, ಒಂದಷ್ಟು ಲಿಂಬು ಕಾಯೆಲ್ಲ ಬಿಟ್ಕೊಂಡಿದೆ. ತೋರಿಸೋಣ ಹೇಗೆ.
ನಾನು ಬರ್ತೇನೆ. ಬೇಡ ನೋಡೋಣ, ಬೇಡ. ಇವತ್ತು ಸಂಡೇ ಅಲ್ದನ ಅಷ್ಟೇ, ಅದು ಗೊತ್ತಾಗ್ತದೆ. ಅಯ್ಯೋ ನೀರಿಲ್ಲ, ನೀರು ಬಂದಿಲ್ಲ, ನೀರು ಬರಲಿಲ್ಲ.
ಅಮ್ಮ ಕಲ್ ಕೊಡ ಅಂತ ಕೊಡೆ, ಕಲ್ ಕೊಡ ಸಣ್ಣದ. ದೊಡ್ಡ ಕಪ್ಪೆ ನೋಡ್ತಾ, ದೊಡ್ಡ ಕಪ್ಪೆ, ದೊಡ್ಡ ಕಪ್ಪೆ ಇದ್ದಲ್ಲಿ ದೊಡ್ಡ ಕಪ್ಪೆ.
ಬೀಳ್ತೀರಲ್ಲ.
ಅಂಕಲ್ ಕೊಡು.
ಕಲ್ ಕೊಡಬೇಕು.
ತೋಟ ಸುತ್ತಮುತ್ತ ಸಣ್ಣ ಪುಟ್ಟ ಹಳ್ಳ ಇದೆಯಲ್ಲ, ಅಲ್ಲೆಲ್ಲ ನೀರು ಬಂದಿದೆಯಾ ಅಂತ ನೋಡ್ಕೊಂಡು ಬರೋಣ ಅಂತ ಬಂದಿದ್ವಿ. ಅಲ್ಲಿ ಅಷ್ಟೊಂದು ನೀರು ಬಂದಿರಲಿಲ್ಲ, ಮಳೆ ಏನು ಅಷ್ಟೊಂದು ಹೊಯ್ದಿರಲಿಲ್ಲ. ಇವಾಗ ಇಲ್ಲಿ ಯುಕ್ತ ಮತ್ತು ದೀಪಕ್ ಅವರು ಆಟ ಆಡ್ತಿದ್ದಾರೆ. ಯುಕ್ತಳಿಗೆ ಕಪ್ಪೆ, ಮೀನು ಅದನ್ನೆಲ್ಲ ನೋಡೋದು ಅಂದ್ರೆಲ್ಲ ಇಷ್ಟ. ಸೊ ಅವಳು ಇಲ್ಲೇ ಆಟ ಆಡ್ತಾಯಿದ್ಲು. ತೋಟದಲ್ಲಿ ಹರಿಯೋ ನೀರು ಸಣ್ಣ ಜರಿ ಎಲ್ಲ ಇರುತ್ತಲ್ಲ, ಅಲ್ಲೆಲ್ಲ ಆಟ ಆಡೋಕ್ಕೆ ಚೆನ್ನಾಗಾಗುತ್ತೆ ಅಂತ ಅವಳು ಕರ್ಕೊಬಂದಿದ್ದಾಗಿತ್ತು. ಬಟ್ ಅಲ್ಲಿ ನೀರು ಬಂದಿಲ್ಲ, ಸಣ್ಣದಾಗಿ ಜಸ್ಟ್ ಸ್ಟಾರ್ಟ್ ಆಗಿದೆ ಅಷ್ಟೇ ಹರಿಯೋಕ್ಕೆ. ಮಳೆಗಾಲದಲ್ಲಿ ಹಳ್ಳಿಯನ್ನು ನೋಡೋಕ್ಕಂತೂ ಸಖತ್ತಾಗಿರುತ್ತೆ. ಹಳ್ಳಿ ವಾತಾವರಣ ಹಾಗೆ ಹಳ್ಳಿಯ ಅಡುಗೆಗಳು ಎಲ್ಲ ಸಖತ್ತಾಗಿರುತ್ತೆ. ಹಳ್ಳಿಗೆ ಬರೋದೇ ಒಂಥರ ಇಷ್ಟ ಆಗುತ್ತೆ. ಮಳೆಗಾಲದಲ್ಲಿ ಅಡುಗೆ ಮಾಡೋಕ್ಕೆ ತರಕಾರಿನೇ ಬೇಕು ಅಂತಿಲ್ಲ. ಹಳ್ಳಿ ಕಡೆ ಎಲ್ಲ ನೋಡಿ ಕೆಸುವಿನ ಸೊಪ್ಪು, ಆಮೇಲೆ ಕನ್ನೆಕುಡಿ ಅಂತ ಇರುತ್ತೆ, ಅದರಿಂದ ಕಟ್ನೆ ಮಾಡ್ಬೋದು. ಕೆಸುವಿನ ಸೊಪ್ಪಿನ ಕರಕಲಿ, ನಮ್ಮ ಹವ್ಯಕ ಅಡುಗೆಗಳಂತೂ ತುಂಬ ಇದೆ. ಹಲಸಿನ ಸೊಳೆ ನೀರು ಸಾರು, ಚಕ್ಕೆ ಪೊಳ್ಜ, ಆಮೇಲೆ ಮಾವಿನಕಾಯಿ ಬೂತ್ ಗೊಜ್ಜು, ಇನ್ನೂ ಹೇಳೋಕ್ಕೋದ್ರೆ ಇನ್ನೂ ತುಂಬಾ ಇದೆ. ಸಖತ್ತಾಗಿ ಮಳೆಗಾಲಕ್ಕೆ ಖಾರ ಖಾರವಾಗಿ ಅಡುಗೆ ಮಾಡ್ಕೊಂಡು ತಿಂತಾಯಿದ್ರೆ ನಮ್ಮ ಹವ್ಯಕ ಅಡುಗೆಗಳಂತೂ. ನೀವು ನಮ್ಮ ರೆಸಿಪಿ ಲಿಸ್ಟನ್ನು ಚೆಕ್ ಮಾಡಿ, ಎಲ್ಲ ಥರ ರೆಸಿಪಿ ಇದೆ ಅಲ್ಲಿ. ಈಗ ಕೆಸುವಿನ ಸೊಪ್ಪೆಲ್ಲ ಕೊಯ್ಕೋತಾ ಇದ್ದೀನಿ ಮನೆಗೆ ತೊಗೊಂಡು ಹೋಗೋಕ್ಕೆ. ಇಲ್ಲಿಂದ ಏನೇನೆಲ್ಲ ತೊಗೊಂಡು ಹೋಗೋಕ್ಕಾಗುತ್ತೆ ಎಲ್ಲ ತೊಗೊಂಡು ಹೋಗ್ತೀನಿ. ಕೇಶ ಮತ್ತಿದೆ ಕೇಶ.
ಎಂತ ಮಾಡ್ತಿದ್ದೀರಾ?
ಎಲ್ಲಿ ಬರವು?
ಬೇಡಿ ಅಮ್ಮ.
ಎಂತಕ್ಕೆ? ಹ್ಞೂ ಎಂಥ ಸಾಂಬಾರು ಇದು? ಗೆಣಸಿನ ಸಾಂಬಾರಂತೆ. ಹಾಗೆ ಇದು ಕುಡಿಯೋ ಮಜ್ಜಿಗೆ. ಆಮೇಲೆ ಇದು ನೀರು ಸಾರು, ಹಲಸಿನಕಾಯಿ ನೀರು ಸಾರು, ನನ್ನ ಫೇವರೇಟ್ ನೀರು ಸಾರು. ಇದು ಎಂಥದ್ದು? ಬಾಳೆಕಾಯಿ ಹಸಿ. ಆಮೇಲೆ ಇದು ಮಜ್ಜಿಗೆ. ಅಮ್ಮ ಹಲಸಿನಕಾಯಿ ಹಪ್ಪಳ ಕರಿತಾ ಇದ್ದಾರೆ. ಎಲ್ಲ ಕಡೆ ತಿರ್ಕೊಂಡು ಬಂದು ಸಖತ್ತಾಗಿ ಹಸಿವಾಗಿತ್ತು, ಊಟ ಮಾಡಿದ್ದಾಯಿತು ಚೆನ್ನಾಗಿ. ಮಳೆಗಾಲದಲ್ಲಂತೂ ಹಸಿವು ಜಾಸ್ತಿ ಅಂತಲೇ ಹೇಳ್ಬೋದು. ಯುಕ್ತ ಊಟಕ್ಕೆ ಕರೆದ್ರೆ ಬರ್ತಾ ಇರಲಿಲ್ಲ. ಸೊ ಅವಳಿಗೆ ಹಸಿವಿಲ್ಲ ಅಂತ ಆಮೇಲೆ ಊಟ ಮಾಡಿಸೋಣ ಅಂತ ನಾನು ಊಟ ಕೂತ್ಕೊಂಡೆ. ನಂತರ ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದಾಯಿತು. ಕೃಷ್ಣ ಕೂಡ ಬಂದಿದ್ದ, ಅವನ ಜೊತೆ ಆಟ ಆಡಿದ್ದಾಯಿತು. ಅವತ್ತು ಸಂಡೇ ಇತ್ತು, ಸೊ ಅವನಿಗೂ ಕೂಡ ಆಫ್ ಇತ್ತು. ಎಲ್ಲ ಆಟ ಹೊಡ್ಕೊಂಡು ಹಾಗೆ ಬಿತ್ಕೊಂಡಿದ್ವಿ. ನಂತರ ಟೀ ಕಾಫಿ ಎಲ್ಲ ರೆಡಿ ಮಾಡಿದ್ದಾಯಿತು. ಹಲಸಿನಕಾಯಿ ಚಿಪ್ಸ್ ಕೂಡ ಸ್ವಲ್ಪ ಮಾಡಿದ್ರಂತೆ ಅಮ್ಮ, ಅದನ್ನು ಕೂಡ ಕೊಟ್ಟರು. ಟೀ ಕಾಫಿ ಚಿಪ್ಸು ಎಲ್ಲ ತಿಂದಿದ್ದಾಯಿತು. ಆಮೇಲೆ ಫ್ರೆಶ್ ಆಗಿ ಜೇನು ರೊಟ್ಟನ ಯಾರೋ ಕಿತ್ತಿದ್ರಂತೆ, ಅದನ್ನು ಕೂಡ ಕೊಟ್ಟಿದ್ದರು. ಅದನ್ನು ಕೂಡ ಸ್ವಲ್ಪ ಟೇಸ್ಟ್ ಮಾಡಿದ್ದಾಯಿತು. ತುಂಬ ವರ್ಷನೇ ಆಗಿತ್ತು ಸಿಕ್ಕದೇನೆ ನಮಗೆ, ಅದನ್ನು ಕೂಡ ಟೇಸ್ಟ್ ಮಾಡಿದ್ದಾಯಿತು.
ಏ ಸಿಕ್ಕಾಪಟ್ಟೆ ಆಯ್ತಲ್ಲ ಲಕ್ಷ.
ಪ್ಲೇಟೆಲ್ಲ ಕೊಡ್ತೀವಿ ಬಾ. ಮನೆ ಹತ್ರನೇ ಚಳ್ಳೆಹಣ್ಣು ಕೂಡ ತುಂಬ ಬಿಟ್ಟಿತ್ತು, ಅದನ್ನು ನಾನು ಯುಕ್ತ ಎಲ್ಲ ತಿಂದಿದ್ದಾಯಿತು. ಇವಾಗಂತೂ ಚಳ್ಳೆಹಣ್ಣೆಲ್ಲ ಕೊಯ್ಯೋರೇ ಇಲ್ಲ, ಚಳ್ಳೆಹಣ್ಣು ಪಿಳ್ಳೆಹಣ್ಣು ಎಲ್ಲ ಬೇಕಷ್ಟು ಬಿಟ್ಕೊಂಡಿರುತ್ತೆ ಹಳ್ಳಿಯಲ್ಲಿ. ನಂತರ ದೀಪಕ್ ಅವರು ಒಂದು ವೆಡ್ಡಿಂಗ್ ಆಲ್ಬಮ್ ಪಕ್ಕದೂರಿಗೆ ಡೆಲಿವರಿ ಮಾಡೋದಿತ್ತು, ಸೊ ಅಲ್ಲಿ ಹೋಗಿದ್ರು. ಜೊತೆಗೆ ಅಪ್ಪ, ಕೃಷ್ಣ ಮತ್ತು ಯುಕ್ತ ಎಲ್ಲ ಹೋಗಿದ್ರು ಹಲಸಿನಕಾಯಿ ಎಲ್ಲ ತೊಗೊಬರೋಕ್ಕೆ. ಇಲ್ಲಿ ಯುಕ್ತ ಕೂಡ ನೋಡಿ ನೀರು ಆಟೋಕೆ ಬಂದಿದ್ದಾಳೆ.
1.2 ಅಷ್ಟೇ.
ಏ ಕಳ್ಳ ಒದ್ದೆ ಮಕ್ಕಂಡೆ ಪ್ಯಾಂಟ್ ಒದ್ದೆ ಆಯ್ತು ಈಗ ತಂದು.
ಏನ್ ಮಾಡ್ತಿದ್ಯಾ? ಕಳ್ಳ ಹೋಗಿತ್ತಲ್ಲ ಅದು. ಚಲೋ ಐತೆ ನೀರು.
ಆಮೇಲೆ ಹಲಸಿನಕಾಯಿನೆಲ್ಲ ಕಟ್ ಮಾಡಿಕೊಡ್ತಿದ್ದಾರೆ ಅಮ್ಮ. ಮನೆ ತೊಗೊಂಡು ಬರೋಕ್ಕೆ ಮತ್ತೆ ಇಲ್ಲಿ ತೊಗೊಬಂದರೆ ಕಟ್ ಮಾಡೋದೆಲ್ಲ ಕಷ್ಟ ಅಂತ ಕಟ್ ಮಾಡಿಸ್ಕೊಂಡೇ ತೊಗೊಂಡು ಬಂದರೆ ಫ್ರಿಜ್ಜಲ್ಲಿ ಇಟ್ಕೊಂಡು 4 ದಿನ ಪದಾರ್ಥ ಎಲ್ಲ ಮಾಡ್ಕೊಳ್ಳೋಕ್ಕಾಗತ್ತೆ ಅಂತ ಕಟ್ ಮಾಡಿಸ್ಕೊಂಡು ತೊಗೊಬರ್ತಾಯಿದ್ದೀನಿ.
ಸೃಷ್ಟಿ ಎಲ್ಲ ಆಗ್ತವ ಈಗ.
ನೋಡಿ, ಇಲ್ಲಿ ಮೂರು ವರ್ಷ ಮಾಡ್ತಾ ನಿಂತ್ಕೊಂಡಿದ್ದಾರೆ.
ಕೃಷ್ಣ ಮಾನಸ ಎಲ್ಲ ಬಂದಿದ್ರು. ಇವಾಗ ನಾವು ಹಸಿನಕಾಯಿ ಎಲ್ಲ ತೊಗೊಂಡು ಮನೆಗೆ ಹೊರಟ್ವಿ. ಎಲ್ರಿಗೂ ಟಾಟಾ ಬಾಯ್ ಬಾಯ್ ಮಾಡಿಬಿಟ್ಟು. ಇದಾಗಿತ್ತು ನಮ್ಮ ಹಳ್ಳಿಯಲ್ಲಿ ಒಂದಿನದ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕೂಡ ಒತ್ತಿ. ಇನ್ನೂ ಕೂಡ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇಲ್ಲಿವರೆಗೆ ನೋಡಿದ್ದೀರಾ ಅಂದರೆ ಲೈಕ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಲೈಕ್ ಮಾಡಿ. ಹಾಗೆ ಫೇಸ್ಬುಕ್ ಪೇಜನ್ನು ನೋಡ್ತಾ ಇದ್ದರೆ ಪೇಜನ್ನು ಲೈಕ್ ಮಾಡಿ, ಪೇಜನ್ನು ಫಾಲೋ ಕೂಡ ಮಾಡಿ. Thank you for watching. Bye bye.